ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಮನೆ ಮದ್ದು ತೋರ್ಸ್ಲತ್ತೀನಿ ನೋಡಿರಿ. ಕೆಮ್ಮ ನೆಗಡಿ ಬಂದಾಗ ನಾಲ್ಕರಿಂದ ಐದು ಮೆಣಸಿನ್ಕಾಳು ತೊಗೊಂಡೀನಿ ರೀ. ಯಾಕಂದ್ರೆ ನೆಗಡಿ ಕೆಮ್ಮ ಬಂದಾಗ ಈ ಮನೆ ಮದ್ದು ಮಾಡ್ಕೊಂಡು ಕುಡಿದು ನೋಡಿರಿ, ಕಮ್ಮಿ ಆಗ್ತೈತಿ. ಒಂದು ಮೂರು ನಾಲ್ಕು ಟೈಮ್ ಮಾಡ್ಕೊಂಡು ಕುಡ್ರಿ. ಮತ್ತು ಶುಂಠಿ ತೊಗೊಂಡೀನಿ ರೀ ನಾನು, ಶುಂಠಿ ತೊಗೊಂಡೀನಿ. ಈಗ ಶುಂಠಿ ಮತ್ತು ಮೆಣಸಿನ್ಕಾಳು ಸಣ್ಣಾಗಿ ಜಜ್ಕೊಂಬರೋಣ್ರಿ. ಈಗ ಅಬಡಿ ಜಬಡಿ ಜಜ್ಕೊಂಬಂದೀನಿ ನೋಡಿರಿ, ಈ ಥರ ಜಜ್ಕೊಂಬರೋದು. ಈಗ ಬೇಕಾಗಿರೋ ಸಾಮಗ್ರಿ ತೋರ್ಸಿ ನೋಡಿರಿ. ಈಗ ಶುಂಠಿ ಅಬಡಿ ಜಬಡಿ ಜಜ್ಕೊಂದಿನಿ, ಮತ್ತು ಆರ್ಗ್ಯಾನಿಕ್ ಬೆಲ್ಲ ಮತ್ತು ಮೆಣಸಿನ್ಕಾಳು ತೊಗೊಂಡೀನಿ ರೀ. ಒಂದು ಗ್ಲಾಸ್ ನೀರು ತೊಗೊಂಡೀನಿ ನಾನು. ಈಗ ನೀರು ಕುದಿಸ್ಕೊ ಇದು ಮಾಡ್ಕೊಂಬರೋಣ್ರಿ. ಒಂದು ಬೊಗಣಿ ತೊಗೊಳೋಣ. ಬೊಗಣಿ ಒಳಗೆ ಸಣ್ಣ ಒಂದು ವಾಟೆ ತೊಗೊಂಡಿನಿ ನೋಡಿರಿ. ಆ ವಾಟೆದಾಗ ನೀರು ಹಾಕೊಳಕತ್ತೀನಿ ರೀ. ಮೂರು ಗ್ಲಾಸ್ ನೀರು ಹಾಕ್ಕೊಂಡಿನಿ ಆ ವಾಟೆಲೆ. ಯಾಕಂದ್ರೆ ಕೆಮ್ಮ ನೆಗಡಿ ಬಂದಾಗ ಇದನ್ನ ಮಾಡ್ಕೊಂಡು ಕುಡ್ರಿ, ಕಮ್ಮಿ ಆಗ್ತೈತಿ. ಅಂದ್ರೆ ಗಂಟ್ಲು ನೋವು ಇತ್ತಂದ್ರೆ ಇದನ್ನ ಮಾಡ್ಕೊಂಡು ಕುಡಿಬೇಕ್ರಿ, ಆಗಿಂದ ಕಮ್ಮಿ ಆಗ್ತೈತಿ. ಶುಂಠಿ ಮೆಣಸಿನ್ಕಾಳು ಹಾಕಿದಾಗ ನಮ್ಗೆ ಗಂಟಲ್ಗೆ ಸ್ವಲ್ಪ ಇದು ಆದಂಗೆ ಆಗ್ತೈತಿ. ಈಗ ನೋಡಿರಿ ಶುಂಠಿ ಹಾಕೊಳಕತ್ತೀನಿ. ನೀವು ಭಾಳ ಕೆಮ್ಮ ಕೆಮ್ಮು ಹತ್ತತ್ತಂದ್ರೂ ಒಂದು ಬೆಳ್ಳುಳ್ಳಿ ಇರ್ತೈತಿ ನೋಡಿರಿ, ಅದನ್ನು ಬಾಯಿ ಒಳಗೂ ಇಟ್ಕೋಬೇಕು. ಈಗ ಆರ್ಗ್ಯಾನಿಕ್ ಬೆಲ್ಲ ಹಾಕೊಳಕತ್ತೀನಿ ನೋಡಿರಿ. ಈಗ ಕಾಳು ಮೆಣಸು ಹಾಕೊಳಕತ್ತೀನಿ. ಈಗ ಕುದಿಸ್ಕೊಂಬರೋಣ ನೋಡಿರಿ. ಈಗ ಫುಲ್ ಕುದಿಬೇಕು, ಒಂದೇ ವಾಟೆ ಆಗ್ಬೇಕು. ಮೂರು ಗ್ಲಾಸ್ ಹಾಕಿದ್ವಿ ಅಂದ್ರೆ ಒಂದೇ ವಾಟೆ ಆಗ್ಬೇಕು ರೀ, ಅಷ್ಟು ಕುದಿಬೇಕಿದ. ಇದು ಕೆಮ್ಮು ನೆಗಡಿ ಬಂದಾಗ ಮಾಡ್ಕೊಂಡು ಕುಡೀರಿ, ಕಡಿಮೆ ಕಡಿಮೆ ಆಗ್ತೈತಿ. ಈ ಗುಳಿಗಿಂತಲೂ ಜ ಒಂದು ನಾಲ್ಕೈದು ದಿನ ಮಾಡ್ಕೊಂಡು ಕುಡಿದ್ರೆ ಕಮ್ಮಿ ಆಗ್ತೈತೆ ರೀ. ಆಗ ಈಗ ನೋಡಿರಿ ಆಗೈತೆ ನೋಡಿರಿ. ಈಗ ಸೋಸ್ತೀನಿ ನೋಡಿರಿ ಇನ್ನೊಂದು. ಈಗ ನಮ್ಮ ಅಣ್ಣ ಕೆಮ್ಮು ಹತ್ತಿತ್ತು, ಅದಕ್ಕೆ ಇದನ್ನ ಮಾಡಿ ಮಾಡೀನಿ ರೀ. ಸ್ವಲ್ಪ ಕಮ್ಮಿ ಕಮ್ಮಿ ಆಗೈತಿ ಈಗ. ಸ್ವಲ್ಪ ಖಾರ ಖಾರ ಇರ್ತೈತಿ, ನೋಡ್ಕೊಂಡು ಕುಡೀರಿ. ಬಿಸಿ ಬಿಸಿದೇ ಕುಡಿಬೇಕಿದನ್ನ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.